ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಟ್ಯಾರೋ ಲೈಫ್ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ದಿನದಂದು ಮುಖ್ಯವಾಗಿ ನಿಮ್ಮ ಪರ್ಸನ್ ನಿಮ್ಮ ಒಂದು ಪ್ರೀತಿಗೆ ಅರ್ಹರಿದ್ದಾರಾ, ಅವರ ಒಂದು ಪ್ರಾಮಾಣಿಕತೆ ಅಂತಕ್ಕಂಥದ್ದು ಇದೆಯಾ ನಿಮ್ಮ ಒಂದು ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ರೀಡಿಂಗ್ ಅಂತಕ್ಕಂಥದ್ದು ಇರುತ್ತೆ. ಓಕೆ, ಸೊ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಈ ಒಂದು ರೀಡಿಂಗನ್ನು ಕ್ಲೇಮ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಹಾಗೆ thank you angels ಅಂತ ಡಿಸ್ಕ್ರಿಪ್ಷನ್ ಆ್ಯಂಡ್ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಆ್ಯಂಡ್ ಪರ್ಸ್ನಲ್ ರೀಡಿಂಗ್ ಯಾರಿಗೆಲ್ಲ ಬೇಕಿದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಸ್ ಯೂಶುವಲ್ ನಂಬರ್ ಇರುತ್ತೆ, ಸೊ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ಸೊ ನಿಮ್ಮ ಪರ್ಸನನ್ನು ಯಾರಿದ್ದಾರೆ ಆ ಒಂದು ವ್ಯಕ್ತಿಯನ್ನು ನೆನೆಸ್ಕೋತಾ ಈ ಒಂದು ರೀಡಿಂಗನ್ನು ನೀವು ನೋಡಬೇಕಾಗತ್ತೆ. ಓಕೆ, ಈ ಒಂದು ರೀಡಿಂಗಲ್ಲಿ ಏನು ಬರುತ್ತೆ ನಿಮ್ಮ ಪರ್ಸನ್ ಬಗ್ಗೆ ನೋಡೋಣ. ಅವರು ನಿಮ್ಮ ಒಂದು ಪ್ರೀತಿಗೆ ಲಾಯಲ್ ಆಗಿದ್ದಾರಾ? ಓಕೆ, ಸೊ ಅಥವಾ ಬೇರೆಯವ್ರ ಜೊತೆ ಏನಾದರೂ ಸಂಬಂಧ ಹೊಂದಿದ್ದಾರಾ? ಎಷ್ಟು ಪ್ರಾಮಾಣಿಕವಾಗಿ ಇದ್ದಾರೆ ನಿಮ್ಮ ಒಂದು ವ್ಯಕ್ತಿ ಅನ್ನೋದನ್ನು ನಾವು ಇವತ್ತಿನ ರೀಡಿಂಗಲ್ಲಿ ತಿಳ್ಕೊಳ್ಳೋಣ. ಸೊ ನಿಮ್ಮ ವ್ಯಕ್ತಿಯ ಒಂದು ಎನರ್ಜೀಸ್ನ ನಾನು ಇಲ್ಲಿ ಪಿಕ್ ಮಾಡ್ತಾ ಇದ್ದೀನಿ. ಯೂನಿವರ್ಸ್ ಕಡೆಯಿಂದ ಯಾವ ಒಂದು ಮೆಸೇಜಸ್ ಇದೆ ನಾವು ನೋಡೋಣ. ಓಕೆ, ಸೊ ಪ್ರಾಮಾಣಿಕತೆ ಅನ್ನೋದು ಇದೆಯಾ ಅಥವಾ ನಿಮ್ಮನ್ನು ದೂರ ಮಾಡ್ತಿದ್ರೆ ಅದಕ್ಕೆ ಏನು ಕಾರಣ, ಯಾವ ಒಂದು ಕಾರಣಕ್ಕಾಗಿ ನಿಮ್ಮನ್ನು ಅವರು ದೂರ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಹ ನಾವಿಲ್ಲಿ ನೋಡೋಣ. ಓಕೆ, ಸೊ ಎನರ್ಜೀಸ್ ಬಂದಿದೆ. ಸಿ ವೀಕ್ಷಕರೇ, ಹೇಳಬೇಕು ಅಂದರೆ ಮೊದಲನೇದಾಗಿ ಸಿ ನಿಮ್ಮ ಪರ್ಸನ್ಗೆ ಒಂದು ಹೇಳಬೇಕು ಅಂದರೆ ಒಂದು ಮೆಂಟಲ್ ಕ್ಲಾರಿಟಿ ಅಂತಕ್ಕಂಥದ್ದು ಈ ಒಂದು ಪ್ರೀತಿಯ ವಿಚಾರದಲ್ಲಿ ಸಿಗ್ತಾ ಇಲ್ಲ. ಏನೋ ಒಂದು ಡಿಸಿಷನ್ ತೊಗೊಳಕ್ಕೆ ಹೋಗ್ತಾರೆ, ಏನೋ ಒಂದು ಮಾಡೋದಕ್ಕೆ ಹೋಗ್ತಾರೆ, ಒಳ್ಳೇದನ್ನೇ ಮಾಡಬೇಕು. See, this is a positive card, ಅಂದರೆ ಒಂದು ಥಾಟ್ ಅಂತಕ್ಕಂಥದ್ದು ಪಾಸಿಟಿವ್ ಆಗಿದೆ ನಿಮ್ಮ ಒಂದು ವ್ಯಕ್ತಿಗೆ. ಆದರೂ ಯಾಕೋ ಗೊತ್ತಿಲ್ಲ, ಈ ಪಾಸಿಟಿವಿಟಿ ಅನ್ನೋದು ಒಂದು ಥರ ಕ್ಷಣಿಕ ಅಂತ ಹೇಳ್ಬೋದು. ಹಿಂಗೆ ಬರುತ್ತೆ ಪಾಸಿಟಿವಿಟಿ, ಮತ್ತೆ ಯಾವುದೋ ಒಂದು ವಿಚಾರ ಇವರ ತಲೆಗೆ ಬಂದು ಮತ್ತೆ ಆ ಒಂದು ಪಾಸಿಟಿವಿಟಿ ಅಂತಕ್ಕಂಥದ್ದು ಪದೇ ಪದೇ ಬರ್ತಿದೆ ನಿಮ್ಮ ಬಗ್ಗೆ, ನಿಮ್ಮ ನೆನಪಂತಕ್ಕಂಥದ್ದು ಆಗ್ತಿದೆ. ಆದರೆ ಅದು ಕಾನ್ಸ್ಟೆಂಟ್ ಆಗಿ ಇಲ್ಲ. ನೆನಪಿಸ್ಕೋತಾರೆ, ಮತ್ತೆ ಮರ್ತೋಗ್ತಾರೆ, ನೆನಪಿಸ್ಕೋತಾರೆ, ಮರ್ತು ಹೋಗ್ತಾರೆ. ಸೊ ಈ ಥರ ಒಂದು ವಿಚಾರ ಅಂತಕ್ಕಂಥದ್ದು ನಿಮ್ಮ ಒಂದು ಪರ್ಸನಿನ ಲೈಫಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಅವರು ಒಂಥರ ಲೈಫಲ್ಲೇ ಇಂಟ್ರೆಸ್ಟನ್ನು ಕಳ್ಕೊತಾ ಇದ್ದಾರೆ. ಸಿ ಇಲ್ಲಿ ಯಾಕೆ ನಿಮ್ಮ ಪರ್ಸನ್ ಸರಿಯಾಗಿ ನಿಮ್ಮ ಜೊತೆ ಮಾತುಕತೆ ಮಾಡ್ತಿಲ್ಲ? ಥರ್ಡ್ ಪಾರ್ಟಿ ಏನಾದರೂ ಇದ್ದಾರಾ? ಅವ್ ಅವ್ರ ಜೊತೆ ಏನಾದರೂ ಇವ್ರಿಗೆ ಸಂಬಂಧಗಳಿದೆಯಾ ಅಂತ ನೋಡೋದಾದ್ರೆ ಖಂಡಿತ ಇಲ್ಲ. ಆದರೆ ಯಾಕೋ ಗೊತ್ತಿಲ್ಲ, ಇವರ ಜೀವನದಲ್ಲಿ ತುಂಬ ಬೇಸರ ಅಂತಕ್ಕಂಥದ್ದಿದೆ, ತುಂಬ ನೋವುಗಳಂತಕ್ಕಂಥದ್ದಿದೆ. ಆ್ಯಂಡ್ ಇವನ್ ನೀವು ನೋಡ್ಬೋದು ಎಮೋಷ್ನಲ್ ಪೇಯ್ನ್ ಅಂತಕ್ಕಂಥದ್ದು ಬಹಳ ಇದೆ. ಸೊ ಇಲ್ಲಿನ ಒಂದು ಎನರ್ಜೀಸ್ ಪ್ರಕಾರ ಪಾಸ್ಟಲ್ಲಿ ಇವು ನೀವು ಬರೋಕ್ಕಿಂತ ಮುಂಚೆ ಈ ಒಂದು ಪರ್ಸನ್ಗೆ ಯಾರೋ ತುಂಬ ವ್ಯಕ್ತಿ ಮೋಸ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಈವನ್ ಇವತ್ತಿಗೂ ಆ ವ್ಯಕ್ತಿ, ನಿಮ್ಮ ವ್ಯಕ್ತಿ, ಆ ಒಂದು ಥರ್ಡ್ ಪಾರ್ಟಿ ಅಥವಾ ಎಕ್ಸ್ ಲವರ್ ಯಾರಿದ್ರು ಅವರನ್ನು ಇವತ್ತಿಗೂ ಅವರು ತುಂಬಾ ನೆನಪಿಸ್ಕೋತಾರೆ. ಆ ಒಂದು ನೆನಪಂತಕ್ಕಂಥದ್ದು ಇವ್ರಿಗೆ ಬಹಳ ಕಾಣಿಸ್ತಾ ಇದೆ. ಅಂದರೆ ಇಷ್ಟು ಎಂಟಿ ಇದೆ ನನ್ನ ಜೀವನ, ಅವ್ರಿಲ್ಲದೆ ನನ್ನ ಜೀವನ ಖಾಲಿ ಖಾಲಿ ಆಗ್ತಾ ಇದೆ, ನನಗೆ ಆ ಎಮೋಷನ್ಸ್ ಬೇಕು, ನನಗೆ ಮತ್ತೆ ಆ ಒಂದು ಪ್ರೀತಿ ಅಂತಕ್ಕಂಥದ್ದು ಬೇಕು ಅನ್ನೋ ಒಂದು ಆ ಒಂದು ಹಂಬಲ ಅಂತಕ್ಕಂಥದ್ದು ಇವ್ರಿಗೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಒಂಥರ ಹೇಳಬೇಕು ಅಂತಂದರೆ ಹಳೆಯ ನೆನಪುಗಳು ಬಹಳ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇವರು ಮುಂದೆ ಹೋಗಬೇಕು, ಅದನ್ನು ಗಿವ್ ಅಪ್ ಮಾಡಬೇಕು, ಪಾಸ್ಟ್ ಮುಗೀತು, ನಾನು ಕಷ್ಟಪಡಬೇಕು, ಚೆನ್ನಾಗಿ ದುಡಿಬೇಕು ಅನ್ನೋ ಒಂದು ಥಾಟ್ ಇದೆ ವ್ಯಕ್ತಿಗೆ. ಸೊ ಕೆಲಸನೂ ಒಂದು ರೀತಿ ಹೇಳಬೇಕಾದ್ರೆ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಮಾಡ್ತಾರೆ, ಎಲ್ಲ ರೀತಿಯಲ್ಲೂ ಒಂಥರ ಮುಂದೆ ಹೋಗಬೇಕು ನಾನು ಅನ್ನೋ ಒಂದು ಮೈಂಡ್ಸೆಟ್ ಇದೆ ವ್ಯಕ್ತಿಗೆ, ನೀವು ನೋಡ್ಬೋದು. ಆದರೆ ಎಷ್ಟೇ ಈ ವ್ಯಕ್ತಿ ಪ್ರಯತ್ನ ಪಟ್ಟರು ಆ ಒಂದು ವಿಚಾರಗಳು ಇನ್ನೂ ಅವ್ರಿಗೆ ತುಂಬಾ ಕಾಡುತ್ತೆ ಅಂತ ಹೇಳ್ಬೋದು. ಒಂಥರ ಲೈಫೇ ಸ್ಟ್ರಗಲ್ ಥರ ಆಗಿದೆ ಇವ್ರಿಗೆ. ಈ ಕಡೆ ಫ್ಯಾಮ್ಲಿ ವೈಸ್ ಸಹ ಸಪೋರ್ಟ್ ಅಷ್ಟು ಸಿಗ್ತಾ ಇಲ್ಲ ಕೆಲವ್ರಿಗೆ. ಓಕೆ, ತುಂಬಾ ಎದುರಿಸ್ತಾ ಇದ್ದಾರೆ. ಅಂದರೆ ಈ ಜೀವನ ಎಷ್ಟು ಸುಲಭ ಅಲ್ಲ, ತುಂಬಾ ನಾನು ಫೇಸ್ ಮಾಡಬೇಕು ಅನ್ನೋ ಒಂದು ಮೈಂಡ್ಸೆಟ್, ಅಂದರೆ ಜೀವನ ಅಂದ್ರೇ ಸ್ಟ್ರಗಲ್ ಅನ್ನುವಂತಹ ಒಂದು ಮೈಂಡ್ಸೆಟ್ಟನ್ನು ಇವರು ತಗೊಂಡಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಇವ್ರಿಗೆ ತುಂಬಾ ಆಸೆ ಆಕಾಂಕ್ಷೆಗಳಿದೆ, ನಾನು ಉನ್ನತ ಮಟ್ಟಕ್ಕೆ ಹೋಗಬೇಕು, ನಿಮ್ಮನ್ನು ನಾನು ಚೆನ್ನಾಗಿ ನೋಡ್ಕೋಬೇಕು, ನಿಮ್ಮ ಪ್ರೀತಿಯಲ್ಲೂ ನಾನು ಗೆಲ್ಲಬೇಕು. ಆದರೆ ತುಂಬ ಹಠ ಹಠ ಹಾಗೆ ಸಿಟ್ಟು ಜಾಸ್ತಿ ಈ ವ್ಯಕ್ತಿಗೆ. ನಾನು ಬಗ್ಗಲ್ಲ, ನಾನು ಏನು ಮಾಡಿದ್ರು ನಾನು ಬಗ್ಗಲ್ಲ, ಬೇರೆಯವರೇ ಬರಲಿ ಅನ್ನೋ ಒಂದು ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು ಹೇಳಬಹುದು ಈ ಒಂದು ವ್ಯಕ್ತಿಗೆ. ಅಂದರೆ ನಾನು ಎಲ್ಲೇ ಇದ್ರೂ ನಾನು ರಾಜನಾಗೆ ಇರ್ತೀನಿ. ಓಕೆ, ಸೊ ಈ ಥರ. ಆ್ಯಂಡ್ ಈ ವ್ಯಕ್ತಿ ಏನಪ್ಪ ಅಂತಂದರೆ ಒಂದು ಐಷಾರಾಮಿ ಜೀವನಾನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಕೆಲವ್ರಿಗೆ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಕೆಲವ್ರಿಗೆ ಯಾವ ಥರ ಎನರ್ಜೀಸ್ ಇದೆ ಅಂದರೆ ನಿಮ್ಮ ಪರ್ಸನ್ ವೆಲ್ ಸೆಟಲ್ಡು ಆಗಿರ್ಬೋದು ಅಥವಾ ಒಂದು ಆ್ಯಾವ್ರೇಜ್ ಸೆಟಲ್ಡು ಆಗಿರಬಹುದು. ಆದರೆ ಅವ್ರಿಗೆ ಇನ್ನಷ್ಟು ಅಚೀವ್ ಮಾಡಬೇಕು ಲೈಫಲ್ಲಿ ಅನ್ನೋ ಹಂಬಲ ಜಾಸ್ತಿ ಇದೆ. ಆ್ಯಂಡ್ ಈ ಒಂದು ಫ್ಯಾಮಿಲಿ ಅಂತ ಬಂದಾಗ ಸಹ ಇವರು ತುಂಬಾ ಒಂಥರ ಫ್ಯಾಮಿಲಿ ಪರ್ಸನ್, ತುಂಬಾ ಫ್ಯಾಮಿಲಿಗೆ ಬೆಲೆ ಕೊಡ್ತಕ್ಕಂಥ ಒಂದು ವ್ಯಕ್ತಿ ಅಂತ ಸಹ ಇಲ್ಲಿ ಹೇಳ್ಬೋದು. ಕೆಲವ್ರಿಗೆ ಇದು ತುಂಬಾ ಕಾಣಿಸ್ತಾ ಇದೆ ಎನರ್ಜೀಸ್. ಹಾಗೆ ಸ್ಟ್ರಗಲ್ ಜಾಸ್ತಿ ಇದೆ ಗೈಸ್. ನೀವು ನೋಡ್ಬೋದು ನಂಬರ್ ಏಯ್ಟ್ ತುಂಬ ಬಂದಿದೆ, ಶನಿಯ ಒಂದು ಎನರ್ಜೀಸ್. ಸೊ ಒಂಥರ ಡಿಲೇನೂ ಇರುತ್ತೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಹಾಗೆ ಕೆಲವೊಂದು ವಿಚಾರಗಳು, ಕಠಿಣವಾದ ವಿಚಾರಗಳನ್ನು ನೀವು ಎದುರಿಸಬೇಕಾದಂತಹ ಒಂದು ಪರಿಸ್ಥಿತಿ ಉತ್ಪನ್ನ ಆಗ್ತಾ ಇದೆ. ನೀವು ಎಷ್ಟು ತಾಳ್ಮೆಯಿಂದ ಈ ಒಂದು ಪರಿಸ್ಥಿತಿನ ಎದುರಿಸ್ತೀರಾ ಅಷ್ಟೇ ಬೇಗ ನಿಮಗೆ ಈ ಒಂದು ಸಮಸ್ಯೆಯಿಂದ ನೀವು ಹೊರಗಡೆ ಬರಬಹುದು. ಓಕೆ, ಸೊ ಹೇಳಬೇಕು ಒಟ್ಟಾರೆ ಅಂತಂದರೆ ಪರ್ಸನ್ ತುಂಬ ಸ್ಟ್ರಗ್ಲಿಂಗ್ ಫೇಸಲ್ಲಿ ಇದ್ದಾರೆ. ಓಕೆ, ಅವ್ರಿಗೆ ನೈಟ್ ನಿದ್ದೆ ಬರ್ತಾ ಇಲ್ಲ, ತುಂಬ ಸಮಸ್ಯೆ ಮೇಲೆ ಸಮಸ್ಯೆ ಬರ್ತಿದೆ. ಇವರ ಹಾರ್ಟ್ ಚಕ್ರ, ಥರ್ಡ್ I ಚಕ್ರ ಬ್ಲಾಕೇಜಸ್ ಕಾಣಿಸ್ತಾ ಇದೆ. ಸೊ ಯಾವುದೇ ಒಂದು ಮಾತುಕತೆ, ಥ್ರೋಟ್ ಚಕ್ರ ಸಹ ಬ್ಲಾಕೇಜ್ ಆಗಿದೆ. ಸೊ ಯಾವುದೇ ಒಂದು ಮಾತುಕತೆಗೆ ಈ ವ್ಯಕ್ತಿ ರೆಡಿ ಇಲ್ಲ, ಕಮಿಟ್ಮೆಂಟಿಗೆ ರೆಡಿ ಇಲ್ಲ. ಯಾಕಂತಂದರೆ ಇವರ ಪರಿಸ್ಥಿತಿಯ ಒಂದು ಕಾರಣದಿಂದ. ಓಕೆ, ಸೊ ಹಾಗಾಗಿ ಆ್ಯಂಡ್ ನೋಡೋಣ ಏಂಜಲ್ಸ್ ಯಾವ ಒಂದು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ. ಸೊ ಹೇಳಬೇಕು ಅಂದರೆ ನಿಮ್ಮ ಪರ್ಸನ್ ಲಾಯಲ್ ಆಗೇ ಇದ್ದಾರೆ. ಆದರೆ ಹಳೆಯ ವಿಚಾರ, ಒಂದು ಟ್ರೋಮಾ ಅಂತಕ್ಕಂಥದ್ದನ್ನು ಇವರು ಓವರ್ಕಮ್ ಮಾಡಬೇಕು. ಅವಾಗ ಇವರ ಜೀವನ ಬಹಳ ಸುಗಮವಾಗಿ ಸಾಗುತ್ತೆ. ಸೊ ಏಂಜಲ್ಸ್ ಗೈಡೆನ್ಸ್ ಕೊಡಿ, ಯಾವ ಥರ ಇದೆ? ಹಾಂ, ಸಿ ವೆಯ್ಟ್ ಕಾರ್ಡ್ ಬಂದಿದೆ. ಸೊ ನಾನು ಹೇಳ್ದಂಗೆ ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡ್ತಕ್ಕಂಥದ್ದು, ಕಾಂಪ್ರಮೈಸ್. ಎಸ್, ಇವಾಗ ನೀವು ಕಾಂಪ್ರಮೈಸ್ ಆಗಬೇಕಾಗತ್ತೆ. ನಿಮಗೆ ಬೇಕಿದ್ರೆ ಬೇರೆಯವರಿಂದ ಸಹಾಯ ಅಂತಕ್ಕಂಥದ್ದು ಪಡ್ಕೋಬೋದು. ಯಾಕಂದರೆ ಇವರ ಎಮೋಷ್ನಲ್ ಟ್ರೋಮಾ ಏನಿದೆ ಇದನ್ನು ಹೀಲ್ ಮಾಡಬೇಕು ಅಂದರೆ ಒಬ್ಬರ ಒಂದು ಸಹಾಯ, ಒಂದು ಹೀಲರ್ ಆಗಿರ್ಬೋದು, ಅಥವಾ ಒಂದು ಸೈಕಿಯಾಟ್ರಿಸ್ಟ್ ಆಗಿರ್ಬೋದು, ಅವರ ಒಂದು ಸಹಾಯ ಅಂತಕ್ಕಂಥದ್ದು ಇವ್ರಿಗೆ ತುಂಬಾ ಈ ಹಂತದಲ್ಲಿ ಬೇಕಾಗಿದೆ. ಸೊ ಆದಷ್ಟು ಬೇಗ ಇವರು ಒಂದು ಗುರುಗಳಾಗಿರ್ಬೋದು ಅಥವಾ ಇವ್ರಿಗೆ ಕೌನ್ಸಿಲಿಂಗನ್ನು ಕೊಡಿಸೋದ್ರಿಂದ ಈ ಒಂದು ಪಾಸ್ಟಲ್ಲಿ ಏನು ಇವ್ರು ಸಿಕ್ಕಾಕೊಂಡಿದ್ದಾರೆ ಅದರಿಂದ ಹೊರಗಡೆ ಬರ್ತಕ್ಕಂಥ ಪ್ರಯತ್ನವನ್ನು ಇವ್ರು ಮಾಡಬೇಕಾಗತ್ತೆ. ತದನಂತರ ಇವ್ರಿಗೆ ಒಂದು ಒಳ್ಳೆಯ ಜೀವನವನ್ನು ಕಟ್ಕೊಳ್ಳೋಕ್ಕೆ ಅದು ದಾರಿದೀಪ ಆಗುತ್ತೆ ಅಂತ ಹೇಳ್ಬೋದು. ಸೊ ಯಾವುದೇ ಒಂದು ಭಯ ಬೇಡ. ಸೊ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಲಾಯಲ್ ಆಗೇ ಇದ್ದಾರೆ. ಸೊ ಇವರ ಒಂದು ಆದಷ್ಟು ಹೇಳೋದಾದರೆ ಇವ್ರಿಗೆ ಎಮೋಷ್ನಲ್ ಸಪೋರ್ಟ್ ಅಂತಕ್ಕಂಥದ್ದನ್ನು ನೀವು ಕೊಡಿ ಆದಷ್ಟು. ಫೈನ್, ಅವರು ಕಿಚ್ಚಾಡ್ತಾರ, ಬ್ಲಾಕ್ ಮಾಡ್ತಾರ, ಆ್ಯಟಿಟ್ಯೂಡ್ ತೋರಿಸ್ತಾರ, ಫೈನ್. ನೀವು ಸ್ವಲ್ಪ ತಾಳ್ಮೆಯಿಂದ ನಡ್ಕೊಂಡ್ರೆ ಬಹಳ ಒಂದು ಉತ್ತಮ ಫಲವನ್ನು ನೀವು ನೋಡ್ಬೋದಾಗಿದೆ. ಓಕೆ, ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಕನೆಕ್ಟ್ ಆಗಿದೆ. ಯಾರ ಜೊತೆ ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಒಂದು ರೀಡಿಂಗ್ನ ಕ್ಲೇಮ್ ಮಾಡೋಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಆ್ಯಂಡ್ thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಪ್ರತಿಯೊಬ್ಬರು ತಿಳಿಸಿ. ಆ್ಯಂಡ್ ಗೈಸ್, ಮತ್ತೊಮ್ಮೆ ಇದೇ ರೀತಿಯ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ನಾನು ಭೇಟಿ ಆಗ್ತೇನೆ. ಆ್ಯಂಡ್ ಕೊನೆಯದಾಗಿ ಯಾರಿಗೆಲ್ಲ ಇನ್ನೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ ವಿಚಾರಿಸಿ, ಪ್ರೈಸ್ ಎಷ್ಟಾಗುತ್ತೆ, ಸ್ಲಾಟ್ಸ್ ಯಾವ ಥರ ಸೆಲೆಕ್ಟ್ ಮಾಡ್ಬೋದು, ಸೊ ಇದನ್ನೆಲ್ಲ ವಿಚಾರಿಸ್ಬಿಟ್ಟು ನೀವು ನಿಮ್ಮ ಪರ್ಸ್ನಲ್ ರೀಡಿಂಗನ್ನು ಬುಕ್ ಮಾಡ್ಬೋದು. ಸೊ ಒಳ್ಳೆಯದಾಗಲಿ ಎಲ್ಲರಿಗೂ ಅಂತ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.